ಇವಾಗ ನಾಡಾಗ ತಿರುಗಾಡಿ ಹಾಡಿದ ನಮ್ಮ ಅರಟಾಳ ಕಲ್ಮೇಶ್ ಮಾಸ್ತರು.
ಹೌದು ಹೌದು ಹೌದು.
ಇಪ್ಪತ್ತು ಒಂದು ವರ್ಷದ ಮಗ
ರಾಕೇಶ.
ರಾಕೇಶ ಇನ್ನೇನೋ ಮನಿ ಕಟ್ಟಿ ಮನಿ ಗಿಲಾವ್ ನಡೆದಿತ್ತು.
ಹೌದು ಹೌದು ಹೌದು
ಮನಿ ವಾಸ್ತು ಶಾಂತಿ ಮಾಡಿ ಮಗನನ್ನು ಒಬ್ಬನೇ ಒಬ್ಬ ಮಗ ರಾಕೇಶ.
ಹೌದು ಹೌದು ಹೌದು
ಇನ್ನು ಮನಿ ವಾಸ್ತು ಶಾಂತಿ ಮಾಡಿ ಮಗನಿಗೆ ಲಗ್ನ ಮಾಡ್ಬೇಕಂತ ಆಸೆ ಇಟ್ಕೊಂಡಿದ್ದ ಕಲ್ಮೇಶ್ ಮಾಸ್ತರ್ ಅವರು.
ಹೌದು ಹೌದು ಹೌದು.
ಆದ್ರ
ವಿಧಿ ಆಟ.
ವಿಧಿ ಆಟ ಇಪ್ಪತ್ತು ಒಂದು ವರ್ಷದ ಒಬ್ಬನೇ ಒಬ್ಬ ಮಗ, ಆ ಮಗನ ಕಳ್ಕೊಂಡಿರ್ತಕ್ಕಂಥ ನೋವ
ಹೌದು ಹೌದು. ಹೌದು ಹೌದು.
ಆ ಅರಟಾಳ ಕಲ್ಮೇಶ್ ಮಾಸ್ತರ್ ಅವನ ಮಡದಿಗೆ ಗೊತ್ತ.
ಹೌದು, ಅದನ್ನು ಬರ್ಸಲಿಕ್ಕೆ ಸಾಧ್ಯ ಇಲ್ಲ.
ಅದನ್ನ ಬರ್ಸಲಿಕ್ಕೆ ಸಾಧ್ಯ ಇಲ್ಲ.
ಹೌದು ಹೌದು ಹೌದ್ರಿಪ್ಪ.
ಅದಕ್ಕ ಭಗವಂತ ಈ ಮುಪ್ಪಿನ ಕಾಲಕ್ಕ ಮಕ್ಕಳ ಆಸರಾಗ್ತಾವ ಅನ್ನೋದಕ್ಕ ಸಮಯದೊಳಗೆ ತಿರ್ಕೊಂಡ್ರೆ ಬಹಳ ದುಃಖ ಆಗ್ತದೆ ಎಲ್ಲಣ್ಣ.
ಹೌದು ಹೌದು ಹೌದು
ಇನ್ನು ಮಳೆಗಾಲಕ್ಕ ಮನಿ ಬೀಳಬಾರ್ದ ಹೇಳ್ಯಾರು.
ಹೌದು. ಯಾಕ್ರಿಪ್ಪ?
ಮಳೆಗಾಲಕ್ಕೆ ಯಾಕೆ ಮನಿ ಬೀಳಬಾರ್ದಂತಂದ್ರ ಎಲ್ಲಾ ಕಡೆ ಹಸಿ ಆಗಿರ್ತದ.
ಹಾ ಹಾ
ಅಂತ ಸಮಯದೊಳಗ ಮನಿ ಬಿತ್ತಪ್ಪ ಅಂತಂದ್ರ ಸಂಸಾರ ನಡೆಸೋದು ತ್ರಾಸ ಆಗ್ತದ.
ಕಠಿಣ ಆಗ್ತದ.
ಯಾಕಂದ್ರ ನಮ್ಮ ಕಲ್ಮೇಶ್ ಮಾಸ್ತರ್ದವರು ಅಂತ ಒಂದ ಎಷ್ಟೋ ಸಿದ್ಧರು ಯಾಕಪ್ಪ ಅಂತಂದ್ರ ಪೂರ್ವ ಜನ್ಮದ ಏನೋ ನಾವು ಮಾಡಿರ್ತಕ್ಕಂಥವು ಕೆಲವೊಂದು ನಮಗ ಕಾಡ್ತಿರ್ತಾವ ದೋಷಗಳ.
ಹೌದು ಹೌದು ಹೌದು
ಅದಕ್ಕ ಇವತ್ತು ಆ ಪುಂಡ್ಲಿಕನ ಏನೇನು ಮಾತಾಡಿದ, ಏನು ಕತ್ತಿ ಹೇಳಿದ ತಮಗೆಲ್ಲ ಗುರ್ತದ.
ಹೌದು ಗುರ್ತದಲ್ರಿಪ್ಪ.
ಯಾಕಂತಂದ್ರ ಬಹಳ ಚಂದ ಕತ್ತಿ ಹೇಳಿದ್ರ ಅವರು.
ಹಾ ಹಾ
ಬಸ್ ಟಿಕೆಟ್ದವ್ರದು ಮಾಸ್ತರಂದು ಒಳಗ ಬಾ ಟಿಕೆಟ್ ಕೊಡ್ತನು ಮಾತು ಮಾತಾಡಿದ್ರ ಪುಂಡ್ಲಿಕನ ಹತ್ರ ಒಳಗ ಅರ್ಥ ಇರಬೇಕು.
ಹಾ ಹಾ ಕಿಚನ್ ಬಳ್ಳ ಹಿಟ್ಟು ಹಳ್ಳು ಹೊಡೆದಂಗ ಆಗಿರ್ಬೇಕು.
ನಿಮಗ ಬಹಳ ಸಲ ಹೇಳಿ ನಾನು, ನೀವು ಅಣ್ಣ ತಮ್ಮರ ಕತ್ತೇರಿ ಆಡ್ರಿ, ಅತ್ತಿ ಸೊಸೆ ಕತ್ತೇರಿ ಆಡ್ರಿ,
ಏನಂತ ಹೇಳಿದ್ರಿ? ಹುಡುಗರ ಕತೆಯರ ಹೇಳ್ರಿ.
ನೀವು ಅಪ್ಪ ಮಗಂದಾರ ಹೇಳ್ರಿ, ಬೇಕಾದ್ರೆ ಹಾಡುದಾರೆ ಮಾಡ್ರಿ, ಬೇಕಾದ್ರೆ ಕತ್ತಿ ಹೇಳುದಾರೆ ಮಾಡ್ರಿ.
ಹೌದು. ಎಷ್ಟು ಸಲ ರೀ ಹೇಳುದ್ರಿ ಇವ್ರಿಗೆ?
ಹಾಡುದು ಅದನ್ನೇ, ಮಾತಾಡುದು ಅದನ್ನೇ, ಹಾಡುದು ಅದನ್ನೇ, ಮಾತಾಡುದು ಅದನ್ನೇ.
ಹೌದು, ಹಿಂಗ ಆಗಬಾರ್ದು.
ನಾ ಹೇಳ್ತೀನಿ ನೋಡಿ ಕೇಳು ಕತ್ತಿ.
ಹೆಂಗಿರ್ಬೇಕ್ರಿಪ್ಪ ಕತಿ ಹೇಳಿದ್ರ?
ಮೂರು ಮಂದಿ ಹೆಣ್ಮಕ್ಳು ಮಾತಾಡ್ತೀರ, ನಿನ್ನಂಗಲ್ಲ.
ಹೆಂಗ್ರಿಪ್ಪ ಅದು?
ನೀ ಹೇಳಿದಿಲ್ಲ ಕತ್ತಿ ಹಿಂಗ ಮಾತಾಡ್ತಿಲ್ಲ ಆಗಿರೋರು ಹೆಣ್ಮಕ್ಳು.
ಏನಂತ ಮಾತಾಡ್ತಿದ್ರು?
ನಾ ಹೇಳ್ತೀನಿ ಈ ಹೆಣ್ಮಕ್ಳು ಮಾತಾಡುದಿಲ್ಲ, ಮೌದ್ಯಾರ ಕೂತಾರ ಇಂಥವ್ರು ಮಾತಾಡ್ತಿದ್ರು.
ಏನಂತ ಮಾತಾಡ್ತಿದ್ರು?
ಒಬ್ಬಕ್ಕೆ ಹೆಣ್ಣು ಮಗಳತ್ತಿದ್ಳು, ಯಾವಾಗ ನನ್ನ ಮಗ ಮುಂಜಾನೆ ಎದ್ದು ಮಣ್ಣಿಗೆ ಹೋಗ್ತಾನಲ್ಲ ಅವಾಗ ನನ್ನ ಮನಿ ಉದ್ಧಾರ ಆಗ್ತತೆ ಅಂತೇಳಿ ಒಬ್ಬಕ್ಕೆ ಹೆಣ್ಣು ಮಗಳತ್ತಿದ್ಳು.
ಏನತ್ತಿದ್ಳು? ಹೌದು. ಇನ್ನು ಎರಡನೇದಕ್ಕೆ ಏನು ಮಾತಾಡ್ತಿದ್ಳು?
ಎರಡನೇದಕ್ಕೆ ಹೆಣ್ಣು ಮಗಳತ್ತಿದ್ಳು, ಯಾವಾಗ ನನ್ನ ಮಗ
ಏನ್ರಿ ಅದು? ನಮ್ಮ ಮಗನ ಕೈಯಾಗ ಜೋಳಿಗೆ.
ಯಾವಾಗ ನನ್ನ ಮಗ ಜೋಳಿಗೆ ತಗೊಂಡು ಹೋಗ್ತಾನಲ್ಲ ಅವಾಗ ನಮ್ಮ ಮನಿ ಉದ್ಧಾರ ಆಗ್ತೈತೆ ಅಂತೇಳಿ ಎರಡನೇ ಹೆಣ್ಮಗಳತ್ತಿದ್ಳು.
ಹೌದು. ಇನ್ನು ಮೂರನೇದಕ್ಕಿ
ಮೂರನೇ ಹೆಣ್ಮಗಳತ್ತಿದ್ಳು, ನನ್ನ ಮಗ ಯಾವಾಗ ಕುಣ್ಯಾಗ ಕುಂಡತಾನಲ್ಲ
ಏನತ್ತ?
ಅವಾಗ ನಮ್ಮ ಮನೆ ಉದ್ಧಾರ ಐತಿ.
ಅವಾಗ ನಮ್ಮ ಮನಿ ಉದ್ಧಾರ ಆಗ್ತೈತೆ ಅಂತೇಳಿ ಮೂರು ಮಂದಿ ಹೆಣ್ಮಕ್ಳು ಮಾತಾಡ್ತಿದ್ರು.
ಇವ್ರು ಯಾನ್ ಚಲೋ ಮಾತಾಡ್ಯಾರ ಅಂತ ಹೇಳಕತ್ತೀರತಿ ಸಬದೊಳಗ.
ಏ ತಮ್ಮ, ಅದಕ್ಕೆ ಹೇಳುದು ಮಾತಿನ ತಾತ್ಪರ್ಯ ತಿಳ್ಕೊಂಡ್ರೆ ಅದರಿಂದ ಒಂದು ಸ್ವಲ್ಪ ನಮಗೆ ಜ್ಞಾನ ಸಿಕ್ಕಿರ್ಬೇಕು.
ಏನ್ರಿಪ್ಪ? ಹೌದು ಹೌದು.
ಮೊದಲನೇ ಹೆಣ್ಮಗಳು ಯಾರ ಪಕ್ಕಿ ಇದ್ದಳು?
ಯಾರ ಪಕ್ಕಿ ಇದ್ದಳ್ರಿಪ್ಪ?
ಯಾವಾಗ ನನ್ನ ಮಗ ಮಣ್ಣಿಗೆ ಹೋಗ್ತಾನ ನಮ್ಮ ಮನಿ ಉದ್ಧಾರ ಆಗ್ತೈತೆ ಅಂತ ಏನ್ ಹತ್ತಿದಳ ಈ ಹೆಣ್ಣು ಮಗಳು ಕುಂಬಾರ ಹೆಣ್ಣು ಮಗಳಿದ್ದಳು. ಎಲ್ಲನ
ಕುಂಬಾರ ಹೆಣ್ಮಗಳು ಹೆಂಗ್ರಿಪ್ಪ ಮಣ್ಣಿಗಿರಿ?
ಮುಂಜಾನೆ ಎದ್ದು ಮಣ್ಣು ತಂದು ಅದನ್ನ ಹದ ಮಾಡಿ ಕಲಿಸಿ ಗಡಿಗೆ ತಯಾರು ಮಾಡಿ ಪ್ಯಾಟಿಗೆ ಮಾರಿದಂದ್ರ
ಹೌದು ಹೌದು. ಕಲಿಸಿ ನಮ್ಮ ಮನೆ ಉದ್ಧಾರಕ್ಕೈತೆ ಅನ್ನೋದು
ನಮ್ಮ ಮನೆ ಉದ್ಧಾರ ಆಗ್ತೈತೆ ಅಂತೇಳಿ ಮಾತಾಡ್ತಿದ್ಳು ಈಕಿ ಕುಂಬಾರ ಹೆಣ್ಣು ಮಗಳು.
ಹೌದು ಹೌದು.
ಎರಡನೇದಕ್ಕೆ ಏನತ್ತಿದಳು?
ಯಾವಾಗ ಜೋಳಿಗೆ ಬರ್ತದ ನನ್ನ ಮಗನ ಕೈಯಾಗ?
ಯಾವಾಗ ನನ್ನ ಮಗ ಜೋಳಿಗೆ ತಗೊಂಡು ಹೋಗ್ತಾನಂದ್ರ ಹಾಳಾಗ್ತಾನತ್ತಲ್ಲ.
ಹೆಂಗ್ರಿ ಅದು?
ಮುಂಜಾನೆ ಎದ್ದು ಈಕಿ ಯಾರ ಪಕ್ಕಿ ಹೆಣ್ಣು ಮಗಳು?
ಯಾರು ಬೇಕಿರಿಪ್ಪ?
ಸ್ವಾಮಿಗಳ ಪಕ್ಕಿ ಹೆಣ್ಣು ಮಗಳು.
ಹೆಂಗ್ರಿ ಅದು?
ಮುಂಜಾನೆ ಎದ್ದು ಎಲ್ಲಾ ಮನೆಗೆ ಹೋಗಿ ಬಗಸಿ ಎಟ್ಟು ನಿಟ್ಟಿವಿ ನೀಡಿದಟ್ಟು ಹಿಟ್ಟು ತಂದು ಮನೆಗೆ ಕೊಟ್ಟಂದ್ರ ಅವಾಗ ನಮ್ಮ ಮನೆ ಉದ್ಧಾರ ಆತಿದ್ಳು ಈಕೆ ಸ್ವಾಮಿಗಳ ಹೆಣ್ಣು ಮಗಳು.
ಹಾ, ತಂದು ಹೌದು. ಇದ ಯಾಕೆ ಮೂರನೇದು ನಮಗ ಬಿಗು ಬರಾಕತೈತಿ?
ಯಾಕ
ಕುಣ್ಯಾಗ ಕುತ್ರ ಮನಿ ಉದ್ಧಾರ ಆಕೈತಿ ಅನ್ನೋದು
ಏ ತಮ್ಮ, ಕುಣ್ಯಾಗ ಕುತ್ರ ಮನಿ ಉದ್ಧಾರ ಆಗ್ತೈತೆ ಅನ್ನಕ್ಕಿ ಈಕಿ ಕುರುಬರ ಹೆಣ್ಣು ಮಗಳು.
ಅದ ಹೆಂಗತ್ತೀರಿ?
ಕುರುಬರ ಉಣ್ಣಿಯನ್ನ ಕತ್ತರಿಸಿ
ಕುರಿ ಉಣ್ಣಿ ಕತ್ತರಿಸಿ
ಮಗ್ಗ ಮಾಡಿ ಕಂಬಳಿ ನೇಯ್ಬೇಕಾದ್ರ ಅಲ್ಲಿ ತೆಗ್ಗ ಮಾಡಿ ತೆಗನ್ಯಾಗ ಕೂತು ಮಗ್ಗ ಹಾಕಿ ಕಂಬಳಿ ನೇಯ್ತಾರೆ ಎಲ್ಲ.
ಹೌದು ಹೌದು
ಹಿಂಗ ಮೂರು ಮಂದಿ ಹೆಣ್ಣು ಮಗಳು ನನ್ನ ಮಗ ಯಾವಾಗ ಕುಣ್ಯಾಗ ಕುಂಡತಲ್ಲ ಅವಾಗ ಮನಿ ಉದ್ಧಾರ ಆಗ್ತೈತಿ ಅಂತೇಳಿ ಮಾತಾಡ್ತಿದ್ರು.
ಹೌದು ಹೌದು ಹೌದು.
ಯಾಕಂದ್ರ ಮಾತಿನ ಮಾತಾಡಿದ್ರ
ಮಾತು ಏನೇನು ಮಾಡ್ಯತ್ರಿಪ್ಪ?
ಮಾತು ಏನು ಮಾಡಲ್ಲ, ಬರೇ ಒಂದು ಮಾತ ಈ ಸಭಾನೆ ಕೆಡಿಸ್ತದ, ಈ ಊರು ಕೆಡಿಸ್ತದ, ಎಷ್ಟೋ ಮಂದಿ ಚಲೋ ಎಮ್ ಎಲ್ ಎ ರಾಜಕಾರಣಿಗಳನ್ನ ಕೆಡಿಸ್ತದ.
ಕೆಳಗಿಳಿಸ್ಯದ ಮತ್ತೆ ನಿನ್ನೇನಾಗ್ಯದ?
ಹೇಳ್ರ ಅವ್ರು ಬಹಳ ಚಂದ ಕತಿ ಕೇಳಿರಿ ನೀವು. ಆ ವಿರೋಧ ಪಕ್ಷದವ್ರು ಕೈವಾಡಿರ್ಬೇಕಂತ ನೋಡ್ರಿ, ಅದು ಏನ್ ಮಾತಾಡು ಮಾತ ಅವ ಏನ್ ಅವ್ರ ಗಂಡ ಹೆಂಡತಿ ಗೊತ್ತೇ ಇರಕ್ಕಿಲ್ಲ ನೋಡಿ ಇವ್ರು ವಿರೋಧ ಪಕ್ಷದವ್ರು ಓದ್ ಮುಟ್ಟುತಕ.
ಹೌದು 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 ಹೌದು. ಹೆಂಗ್ರಿ ಇದು?
ಜಗತ್ತ ನಾಡಾಗ ಯೂಟ್ಯೂಬ್ದವ್ರು ನಮ್ಮ ಅಣ್ಣಗಳದಾರ, ಇದು ನಾಡ್ ತುಂಬಾ ವಿಷಯ ಹೋಗ್ತಿರ್ತದ.
ಹೌದು ಹೌದು ಹೌದು.
ಅದಕ್ಕೆ ಮಾತು ಹೆಂಗದ, ಒಂದು ಮಾತು ಏನ್ ಮಾಡ್ಯದಲ್ಲ,
ಏನ್ ಮಾಡತ್ರಿಪ್ಪ ಮಾತಾ?
ಏನೆಲ್ಲ ಮಾಡೈತಿ ಮಾತ, ಮಾತಿಗೆ ಜಗವೆಲ್ಲ ಹೋಗೈತಿ ಸೋತ.
ಸೋತ.
ಹುಚ್ಚರನ ಎಚ್ಚಾರ ಮಾಡೈತಿ ಮಾತ, ಶಾನ್ಯರಿಗೆ ಹುಚ್ಚ ಹಿಡ್ಸೈತಿ ಮಾತ.
ಹೌದು ಹೌದು.
ರಾಜನ ಅಧಿಕಾರ ಕೆಡಿಸೈತಿ ಮಾತ, ತುರ್ಕಾಗ ಅಧಿಕಾರ ಕೊಟ್ಟೈತಿ ಮಾತ.
ಮಾತಾ.
ಬಲ್ಲವರ ಬಾಯಾಗ ಬೆಲ್ಲದ ಮಾತ, ಅಲ್ಲವರ ಬಾಯಾಗ ಗಿಲ್ಲದ ಮಾತ,
ಹೌದು ಹೌದು.
ಊರಿಗೆ ಉರಿಯ ಹಚ್ಚತಿ ಮಾತ, ನೀರಿಗೆ ಗೆರ್ತಕ ಕಚ್ಚತಿ ಮಾತ,
ಮಾತಾ ಮಾತಾ
ಬೇವಿನಕ್ಕಿಂತ ಬೇವಿನಕ್ಕಿಂತ ಕೈಯಾದ ಮಾತ, ಬೆಲ್ಲದಕ್ಕಿಂತ ಸಿಯಾದ ಮಾತ, ಹೂವಿನಂಗ ಅರಳೈತಿ ಮಾತ, ಮುಳ್ಳಿ ನಂಗ ಚುಚ್ಚತಿ ಮಾತ.
ಹೆಂಗ್ರಿ ಸರ? ಹೌದು ಹೌದು. ಸೈಡ
ಏ ಸೈಡರೆ ಚುಚ್ಚಲಿ ಎಲ್ಲರೆ ಚುಚ್ಚಲಿ, ಮುಳ್ಳಿನ ಕೆಲಸ ಏನ?
ಚುಚ್ಚುದು.
ಹಾ, ಅದಕ್ಕ ಬಹಳ ಚಂದ ಮಾತ್ ಮರ.
ಹೌದು
ಬರೇ ಒಂದು ಮಾತ ಊರಿಗೆ ಉರಿ ಹಚ್ಚಿ ನೀರಿಗೆ ಅರ್ಥಕ ಕಚ್ಚದಲ್ಲ.
ಹೌದು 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 ಹೌದ್ರಿಪ್ಪ.
ಅದಕ್ಕ ಸತ್ಯ ಸಿದ್ಧರ ಸಿದ್ಧಾರ್ಥಕ್ಕೆ ವಿಷಯ ಬಹಳ ಚಂದ ನಡೆದದ.
ನಡೆದಾದ. ಹೌದು
ನಾವೊಂದು ಎರಡು ಪ್ರಶ್ನೆ ಅವರಿಗೆ ಸರ್ಜೋಡಿ ಕಲಾವಂತರಿಗೆ ಕೇಳಿದ್ದೀವಿ.
ಹೌದು
ಸರ್ಜೋಡಿ ಕಲಾವಂತರು ಒಂದೆರಡು ನಮಗ್ ಪ್ರಶ್ನೆ ಕೇಳಿದ್ರು.
ಹೌದು ಹೌದ್ರಿ ಸರ.
ಅವ್ರು ಹೇಳಿದ್ರು,
ಏನಂತ ಹೇಳಿದ್ರು?
ಆ ಹಾಲು ಮತದೊಳಗ ಒಬ್ಬ ಕುರುಬಗ ಒಬ್ಬ ರಾಜಾಗ ನೀರಡಿಸಿದಾಗ ಅವನ್ ನೀರು ಕೊಟ್ಟಾನ, ಅವನಿಗೇನು ಬಹುಮಾನ ಕೊಟ್ಟಾನ ಅಂತ ಕೇಳಿದ್ ನಾನು.
ಹೌದು ಹೌದು. ಹಾ, ಅದು ಬರಂಗಿಲ್ಲ ಅಂತ ಹೇಳ್ಯಾರಿಪ್ಪ ಅವ್ರು, ಸ್ವಚ್ಛ ಹೇಳ್ಯಾರ.
ಸ್ವಚ್ಛ ಹೇಳ್ಯಾರ.
ಹೌದು.
ಹೇಳ್ಬೇಕ್ರ ಏನ ಅವ್ರಿಗೆ?
ಹಾ, ಜನರಿಗೆ ತಿಳಿಲಿ, ಗುರ್ತಿಲ್ಲ ಅಂದ ಕೂಡಲೇ ದೈವಕ್ಕೆ ತಿಳಿಸಿಕೊಡುದು ನಮ್ಮ ಕೆಲಸದ.
ಅದಕ್ಕೆ ಎಲ್ಲಣ್ಣ ಕುರಿ ಕಾಯ್ತಕ್ಕಂತ ಕುರುಬ ತನ್ನ ಕುರಿಗಳನ್ನ ಮೇಯಿಸ್ತಿದ್ದ ರಾಜ ಬ್ಯಾಟೆಯಾಡಿ ಬಿಸಿಲಾಗ ಬ್ಯಾಸತ್ತ ಬಂದ.
ಹೌದು ಹೌದು ಹೌದು
ನೀರು ನೀರತ್ತ ಹವು ಹಾರಿದ ಕುರುಬನ ಬಲ್ಲೆ ಹೋಗಿ ನೀರು ಕೇಳ್ತಾನ.
ಹೌದು
ತತ್ರಾಣಿಗೆ ಒಳಗಿನ ನೀರು ಕೊಡ್ತಾನು.
ಹೌದು ಹೌದು.
ಅವಾಗ ನೀರು ಕೊಟ್ಟ ಮೇಲತ್ತ
ಮುಂದೆ ಏನಾಕದ್ರಿಪ್ಪ?
ಆ ಕುರುಬ ಅವನಿಗೆ ಕುರುಬನಿಗೆ ಆ ರಾಜ ಏನು ಕೊಡ್ತಾನಪ್ಪ ಅಂತಂದ್ರ,
ಏನು ಕೊಡ್ತಾನ್ರಿಪ್ಪ?
ತನ್ನ ಎದೆ ಮೇಲೆ ಇರ್ತಕ್ಕಂಥ ಒಂದು ಹೂವನ್ನ ಬಹುಮಾನವಾಗಿ ತಗೋ ಅಂತೇಳಿ ಆ ಕುರುಬನಿಗೆ ಕೊಡ್ತಾನು.
ಹೂವಣ್ಣ ಹೌದು ಹೌದು
ಅವಾಗ ಆ ಹೂವನ್ನ ಆ ಕುರುಬ ಏನು ಮಾಡ್ತಾನಪ್ಪ ಅಂತಂದ್ರ, ಕಂಬಳಿ ಡೊಕ್ಕಿ ಒಳಗ ಹಾಕೊಂಡು ಆ ಕುರಿ ಕುರಿ ಕಾಯ್ತಕ್ಕಂಥ ಕುರುಬ ಆ ಹೂವನ್ನ ಇಟ್ಕೋತಾನ.
ಹೌದು ಹೌದು ಹೌದು
ಇದು ನಿಮಗೆ ಬುಕ್ಕ ಬೇಕಾದ್ರ ಹಾಲು ಮತ್ತ ಡೊಳ್ಳಿನ ಪದಗಳು.
ಹೌದು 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 ಹೌದು.
ಮತ್ತೆ ಇನ್ನೊಂದು ಮಾತ ಅವ್ರಿಗೆ ಹೇಳಿದ್ರು, ಓ ಸರ, ನಿಮ್ಮ ಪ್ರಶ್ನೆ ಕೂತ್ರ ಒಂದೋ ಎರಡು ಅಂತಾರ ಅವ್ರು.
ಏನ್ರಿಪ್ಪ ಅದು? ಏನದು ಸರ್? ಹಾ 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 ಅದು ಬೇಡ.
ನಿಮಗ್ ನಾ ಕೇಳ್ತನು, ಊರಿಗೆ ದಾರಿ ಒಂದೋ ಏನು ಒಂಬತ್ತು?
ಹೌದು, ಹನ್ನೆರಡು ದಾರಿ ಇರ್ತಾವ ಊರಿಗೆ.
ನಾ ನಿಮಗೆ ಏನ್ ಹೇಳದ, ನಮ್ಮ ಅಮೋಘಸಿದ್ಧನ ಮಟ್ಟ ಮನಿ ಒಳಗೆ ಸಿದ್ಧಾಂತಕ್ಕೆ ಹಿಂಗದ
ಸಿದ್ಧಾಟಿಗೆ ಬೇಕಾದ್ರೆ ಹಿಂಗದ, ಲೇಖದ ಬೇಕಾದ್ರೆ ಹಿಂಗದ.
ಹಿಂಗದ, ನಿಮಗೆ ಯಾವುದು ಸರಿ ಕಾಣ್ತದ? ಈಗ ಸಂತ್ಯಾಗ ಹೋಗ್ರಿಪ್ಪ.
ಸಂತಿಗ್ ಪಿಶ್ವ ತೊಂದ್ ಹೋಗಿರ್ತೀರಿ ನೀವು.
ಸಂತೆಗೆ ಹೋದ್ಮೇಲತ್ತ ಸಂತೆ ಮಾಡೋ ನಮ್ಮ ಅವಧ್ಯಾರ ಕೇಳ್ರಿ.
ಏನ್ರಿಪ್ಪ?
ಸಂತ್ಯಾಗ ಹುಳುಕು ಬಂದಿರ್ತೈತಿ, ಚಲನು ಬಂದಿರ್ತೈತಿ, ಎಲ್ಲಾ ರೀತಿ ಬಂದಿರ್ತೈತಿ.
ಹಾ ಹಾ
ಕರೆ ನಮಗೆ ಯಾವ್ದು ಯೋಗ್ಯ ಐತಿ ಅದನ್ನು ಸಂತೆ ಮಾಡಿ ಕೈ ಚೀಲದೊಳಗೆ ಹಾಕೋದು.
ಚಲುನ ತುಂಬೋದ್ರ ಹುಳುಕ್ ತುಂಬ್ರಿ ಅದಕ್ಕೆ ಬತ್ತು.
ಹುಳುಕು ತುಂಬಿ ಮತ್ತೆ ಹೆಚ್ಚು ಹೋಗಿದಾಗ್ತೈತಿ.
ಹೌದು ಹೌದು ಹೌದು.
ಅದಕ್ಕೆ ಎಲ್ಲನ ಸತ್ಯವಾದಂತ ಸಂತಿ ಮಾಡ್ಬೇಕು. ಎಂತ ಸಂತಿ?
ಸಂತಿ ಮಾಡಿದ್ರೆ ಹೆಂಗಾಗ್ಬೇಕ್ರಿಪ್ಪ?
ಕೊಟ್ಟ ತೀರಿರ್ಬಾರ್ದು, ಇಟ್ಟ ಕೆಟ್ಟಿರ್ಬಾರ್ದು, ಬೆಂಕಿಯಾಗ ಹಾಕಿರ ಸುಟ್ಟಿರ್ಬಾರ್ದು.
ಹಾ
ನೀರಾಗಿಟ್ಟ ತೊಯ್ದಿರಬಾರ್ದು, ದುಡ್ಡು ಕೊಟ್ಟು ತಂದಿರಬಾರ್ದು, ದಡ್ರಿಗೆ ಅದು ತಿಳಿದಿರಬಾರ್ದು. ಎಷ್ಟು ಕುಡಿದ್ರ ಗಡ್ಡ ಹಿಡಿದು ತಟ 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 ತಟ
ಸೋರಿರಬಾರ್ದು,
ಅಂತ ಅಜರಾಮರವಾಗಿರ್ತಕ್ಕಂಥದ್ದು ಸಂತಿ ಮಾಡಿ ಕೈಚೀಲೊಳಗೆ ಹಾಕಿರೋ ಪುಂಡ್ಲಿಕನ
ಕೈ ಚಲ ಕಷನು ಕಿತ್ತಿರಬಾರ್ದು,
ಕೈಚೀಲ ಕಸಿಲು ಕಿತ್ತಿರಬಾರ್ದು, ತಳನು ಹರಿದಿರಬಾರ್ದು.
ಶಾಂತಿ ಶಾಂತಿ ಆಗಿರ್ಬೇಕು, ಚಿಂತೆ ಮಾತ್ರ ಮಾಡಿರ್ಬಾರ್ದು, ಕಿಶಾಗಿ ನಾಲ್ಕು ರೂಪಾಯಿ ಉಳಿದಿರ್ಬೇಕು. ಇಂಥ ಸಂತಿ ಮಾಡ್ಕೊಂಡು ಹೋಗ್ರಿ ನೀವು.
ಇದು ಇಂಥ ಸಂತಿ ಮಾಡುದದ.
ಹೌದು ಹೌದು
ಅದಕ್ಕೆ ಏನಾರೇ ಯಾಕಪ್ಪ ಅಂತಂದ್ರ ಎಷ್ಟು ವಿಷಯ ಗೊತ್ತದ ನೋಡು, ಅಟ್ಟ ಸಿದ್ಧರು ಸಿದ್ಧಾಟಿಕೆ ಒಳಗೆ ಚಿದ್ರ ಮಾಡಿ ಹೇಳ್ರೆ ತಿಳಿದೀವಿ.
ಹೌದು.
ಯಾಕ ಬಬಲಾದಿ ಕೊಂತೆ ಒಂದು ನಿಮಗೆ ಲೇಖ ಬದವಾಗ ಎರಡು ಪ್ರಶ್ನೆಗಳನ್ನ ಹೇಳ್ಯದ.
ಹಾ
ಯಾಕಂದ್ರೆ ನಿಮಗೆ ಗೊತ್ತಿರ್ತಕ್ಕಂಥ ಇನ್ನೊಂದು ಮಾತು ಅವ್ರು ಹೇಳಿದ್ರು, ಆ ಪ್ರಶ್ನೆಗೆ ಅವರೇ ಉತ್ತರ ಕೊಟ್ರು.
ಹೌದು ಹೌದು ಹೌದ್ರಿಪ್ಪ.
ಇನ್ನು ನಾವೊಂದು ಮಾತು ಕೇಳಿದ್ದೆ
ಏನಂತ ಕೇಳಿದಿರಿ ಸರ?
ನಿಮಗ ಹಾಲು ಮತದೊಳಗ
ಹಾಲು ಮತದೊಳಗ
ಆ ಕಿಲ್ಲಾರಗಳನ್ನ ನೀವು ಹಾಡ ಹಾಡಿದ್ರಿ.
ಹೌದು ಹೌದು
ಬಾರಮತಿ ಗೌಡರು ಬರಗಾಲ ಬಿದ್ದಾಗ
ಹೌದು, ಸೊನಾರಸಿದ್ರು.
ಬಾರಮತಿ ಗೌಡಿಕಿ ತೇರಮತಿ ಅರಸಿಕೆಯನ್ನ ಕೊಟ್ಟಿದ್ರು.
ಹೌದು
ಅವಾಗ ಅವರು ಆ ಕಿಲ್ಲಾರಗಳನ್ನ ಹೊಡ್ಕೊಟ್ಟ ಮುಂದ ಸೊನ್ನಾರಿ ಸಿದ್ಧ ಬೈರಿ ಕಿಲ್ಲಾರ ಕೊಟ್ಟ.
ಹೌದು, ಹಾಡಿನಾಗ ಹಾಡಿದ್ರು.
ಹಾಡಿನಾಗ ಹಾಡಿರಿ. ಸೊನ್ನಾರಿ ಸಿದ್ಧ ಬೈರಿ ಕಿಲ್ಲಾರ ಕೊಡಕ್ಕಿಂತ ಮೊದಲು ನಿಮಗೆ ಕಿಲ್ಲಾರ ಅದಾವ.
ಇದ್ದು ಅಲ್ರಿಪ್ಪ.
ಅವನೇ ಯಾರು ಕೊಟ್ಟಿದ್ರು ಆ ಕಿಲ್ಲಾರ ಕೇಳ್ಪಟ್ಟಿಗೆ ಅವ್ರು ಹೊತ್ತಾರ ಸಿದ್ಧನಾಥ ಕೊಟ್ಟಿದ ಅಂತ ಹೇಳಿದ್ರು.
ಸಿದ್ಧನಾಥ್ ಕೊಟ್ಟಿದ್ದ ಅಂತ ಹೇಳ್ತಾರ. ಯಾವ ನಾತ್ರಿ?
ಸಿದ್ಧನಾಥ ಆದಿನಾಥ ಇವ್ರು ನಿಮಗೇನು ಸಂಬಂಧ ಅತ್ತ?
ಸಿದ್ಧನಾಥ್ ಏನ್ ಸಂಬಂಧ ನಿಮಗ?
ಸಿದ್ಧನಾಥ ಆದಿನಾಥ ಇವರು ನಾಥ ಪಂಥದವರು.
ನಿಮ್ ಪಂತ್ ಯಾವ್ದತ್ತ?
ಮತ್ ಹೇಳ್ತಾರ ನಿಮ್ಮ ಮಟ್ಟ ಮನೆಯವರು. ಯಾಕಪ್ಪ ಅಂತಂದ್ರೆ ನಮ್ಮ ಮಟ್ಟ ಮನೆಯವ್ರು ಹೇಳಿ ನಿಮ್ಮ ಮಟ್ಟ ಮನೆಯವ್ರಿ ವಿಷಯ ಅಲ್ಲಗಳದಿರಬಾರ್ದು.
ನಮ್ಮ ಮಠ ಮಂದಿ ಅವ್ರನ್ನ ಕೇಳ್ಬೇಡ್ರಿ, ನಿಮ್ಮನ್ನ ಹಾದಿ ಬಿಡಿಸೋ ಸಲುವಾಗಿ ಹೇಳಿರ್ತಾರ ಅವ್ರ.
ಏ ಸಿದ್ಧರ ಸಿದ್ಧಾಟಿಗೆ ಬಿಡಿಸೋದಲ್ಲ, ಏನದ ವಿಷಯ ಅದನ್ನೇ ಹೇಳಿರ್ತಾರ.
ಅವ್ರದೈತಿ. ಹೌದ್ ಹೌದ್,
ಕೇಳಿ ಅವ್ರು ನಮ್ಮ ಮಟ್ಟ ಮನೆಯವ್ರಿಗೆ ಕೇಳಿ, ಯಾರಿಗಾರು ಕೇಳಿ, ನಮ್ಮ ಮಟ್ಟ ಮನೆಯವ್ರನ್ನಾರೆ ಕೇಳಿ ವಿಷಯ ತಿಳ್ಕೊಳ್ಳಿ.
ಕರೆ ಹಾದಿ ಬಿಡಿಸ್ತಾರ ಅನ್ನೋದು ಇವ್ರಿಗೆ ಗೊತ್ತಿಲ್ಲ ಅದ.
ಇಲ್ಲ ಯಾಕಂತಂದ್ರ ನಮ್ಮ ಪುಂಡ್ಲಿಕಣ್ಣ ಹೇಳ್ತಾನ, ಮುಂದಿನ ಸಂತ ನಾಥ ಪಂಥದವ್ರಿಗೆ ಮತ್ತ ನಿಮಗ ಏನು ಸಂಬಂಧ?
ಹೌದ್ ಹೌದು, ನಿಮಗ ಏನು
ಸೊನ್ನಾರಿ ಸಿದ್ಧ ಬೈರಿ ಇಲ್ಲಿ ಕಿಲ್ಲಾರ ಕೊಟ್ಟ, ಹಿಂದ ಹಿಂದ ಕಿಲ್ಲಾರ ಇದ್ದು ಅವ್ರು ಯಾಕೆ ಕೊಟ್ರು, ಅವ್ರಿಗೆ ನಿಮಗೆ ಏನು ಸಂಬಂಧ?
ಏಳುನೂರು ಕಿಲ್ಲಾರ ಕೊಟ್ಟಾನ. ಹೌದು ಹೌದು,
ಮತ್ತೆ ಇನ್ನೊಂದು ಮಾತು, ಹಾಲು ಮತದಾಗ ನಾ ಏನು ಪ್ರಶ್ನೆ ಕೇಳಿದ್ದೆ ಅಂದ್ರ, ಹಾಲು ಮತದೊಳಗ ಒಬ್ಬ ಸಿದ್ದಪ್ಪ ಅಂತೇಳಿ ಹೆಸರಿಟ್ಟು ಕೇಳಿ ನಾನು.
ಏನಂತ ಕೇಳಿದ್ರಿಪ್ಪ?
ಇವ್ರು ಕೇಳ್ರು ಬಿಳಿಯಾಣ ಸಿದ್ದತ್ತ ಅಲ್ಲಿ ದಸ್ತಾಪ್ ಮಾರ ಇದ್ದ ನಿಮ್ಮ ಮಠ ಮನಿ ಒಳಗೆ.
ಆಹಾ
ನಮ್ಮ ಮಠ ಮನಿ ನಿಮ್ಗೆ ಯಾಕೆ ಕೇಳಕ್ ಹೋಗೋಣ ನಾವು?
ಹಾ ಹಾ
ನಮ್ಮ ಉತ್ತಾರದಾಗ ಹೊಲ ಎಟ್ಟತ್ತಿ ಏನತ್ತಿ ಅದು ನಮಗ್ ಗೊತ್ತೈತಿ.
ಚಕ್ಬಂದಿ ಎಲ್ಲೆತ್ತಿ, ಬಾವಿ ಎಲ್ಲೆತ್ತಿ, ಒಡ್ಡ ಎಲ್ಲೆತ್ತಿ ನಮಗ್ ಗುರ್ತದ.
ನಿಮ್ಮದೇ ಕೇಳಿದೆ ಒಂದ್ ಮೇಲತ್ತ ಹೆಸರಿಟ್ಟ ಕೇಳದ.
ಏನಂತ ಕೇಳಿದ್ರಿಪ್ಪ?
ಹಾಲು ಮತ್ತದೊಳಗ ಸಿದ್ದಪ್ಪನವ್ ಇಸ್ಲಾಂ ಧರ್ಮದವ ಒಬ್ಬ ಶಿಷ್ಯ ಆಗ್ಯಾನ, ಅವನ ಹೆಸರೇನು?
ಹೌದ್ ಹೌದ್, ಹಾ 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 ಹಾ
ಇದು ಕೂಡ ನೀವು ಹೇಳಿರ್ತಕ್ಕಂಥ ಉತ್ತರ ಅದಕ್ಕೆ ಏನು ಸಂಬಂಧ ಇಲ್ಲ.
ಹೌದು ಹೌದು
ಸಂಬಂಧ ಅಂದ್ರೆ ನಮ್ಮ ಮಟ್ಟ ಮನೆ ಒಳಗೆ ಸಿದ್ಧಾರ್ಥ ಕೇಳಿರಿ ನೀವು.
ಹೌದು ಹೌದು,
ನಾ ಸಿದ್ದಪ್ಪ ಅಂತೇಳಿ ಹೆಸರಿಟ್ಟು ಕೇಳೀನಿ, ಬಿಳಿಯಾಣ ಸಿದ್ಧಾರ್ಥ ಇಲ್ಲ.
ಬಿಳಿಯಾನ್ ಸಿದ್ದಂತ ಹೇಳಿದ್ರು ಅವರು.
ಅಲ್ಲದ
ಅದಕ್ಕ ಇವಾಗ ಹಾಲು ಮತದೊಳಗ ಏನು ಹೇಳುನ್ರ ನಾ ಮುಂದಿನ ಸಂಧಿ ಹೇಳುನ್.
ಹೇಳ ಹೇಳಂದ್ರೆ ಹೇಳುನು ದೈವದವ್ರ. ಹಿಂಗ್
ಹಾ
ಹಾ ಹಾ ಹಾ ಯಾ ಯಾಕಂದ್ರ ಹೇಳಿರ್ತಾರ ಅವ್ರ.
ಅದಕ್ಕೆಲ್ಲ ಹಾಲು ಮತದೊಳಗ ಇಸ್ಲಾಮ ಧರ್ಮದ ಜಮಾದಾರ ಬಾಬಾಜಿ ಅಂತಕ್ಕಂಥವ ಸಿದ್ದಪ್ಪಗ ಇಸ್ಲಾಮ ಧರ್ಮದ ಸಿದ್ದಪ್ಪ ಸಿದ್ದಪ್ಪ ಇಸ್ಲಾಮ ಧರ್ಮದ ಜಮಾದಾರ ಬಾಬಾಜಿ ಅಂತಕ್ಕಂಥವನನ್ನ ಶಿಷ್ಯನಾಗಿ ಮಾಡ್ಕೊಂಡನ.
ಹೌದು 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 ಹೌದು
ಇದು ನಿಮಗ ಬುಕ್ಕ ಯಾವ್ದಪ್ಪ ಅಂತಂದ್ರ ಹಾಲು ಮತ ವ್ಯಾಸಂಗ.
ಹೌದು
ಯಾಕಪ್ಪ ಅಂತಂದ್ರ ಸತ್ಯ ಸಿದ್ಧರ ಸಿದ್ಧಾಟ್ಕಿ ಒಳಗ ಹೆಂಗದಪ್ಪ ಅಂತಂದ್ರ ಯೋಗಿನಾಥ ಅಮೋಘ ಸಿದ್ಧಗ ಮೂರು ಮಂದಿ ಪುಣ್ಯಾದ ಮಕ್ಕಳು ಹುಟ್ಟಿದ್ರ ಎಲ್ಲನ್ನ.
ಹೌದು ಹೌದು ಹೌದು.
ಮಾಯಾದ ಮಗ ಮಾದೇವನ ಅವತಾರ ಮಾಧುಲಿಂಗ, ವಿಷ್ಣುವಿನ ಅವತಾರ ಮಂಗರಾಯ ಸಿದ್ಧಂದು, ಕರ್ಣಿ ಮಲಕಾರ ಸಿದ್ಧಂದು ಬ್ರಹ್ಮನ ಅವತಾರ.
ತೇರ್ವಾಡ ಮಗರಾಯಿಂದು. ಹೌದು ಹೌದು ಹೌದು
ಕೈಲಾಸದೊಳಗ ಮೂರು ಮಂದಿ ಗುರುಗಳಾಗಿರ್ತಕ್ಕಂಥ ಮರ್ತದೊಳಗ ಮಕ್ಕಳಾಗಿ ಹುಟ್ಟಿ ಬಂದ್ರು.
ಹೌದು.
ಮುಂದೆ ವರವಿನ ಮಕ್ಕಳ ಹುಟ್ಟಿ ಬಂದ್ರು ಎಲ್ಲ ನಾ ನಾಲ್ಕು ಮಂದಿ.
ಯಾರ್ಯಾರಿಪ್ಪ ಅವರು?
ಅವತಾರ ಅವಧೂತ ಸಿದ್ಧ, ದೇವೇಂದ್ರ ಬಿಳಿಯಾಣ ಸಿದ್ಧ, ಆಚಾರ್ಯಗೌಡ ಸೋಮನ ಮುತ್ಯ, ಕಡಿಹುಟ್ಟ ಜ್ಯೋತಿ ಕಣ್ಣು ಮುತ್ಯ.
ಹೌದು.
ನಾಲ್ಕು ಮಂದಿ ಧರ್ಮ ಹುಟ್ಟಿದ, ಇಪ್ಪತ್ತೊಂದು ಮಂದಿ ಧರ್ಮ ಹುಟ್ಟುತ್ತಾರ.
ಇಪ್ಪತ್ತೊಂದು ಮಂದಿ ಧರ್ಮ ರೊಟ್ಟಿಲೆ.
ನೂರ ಒಂದು ಮಂದಿ ಧರ್ಮರು, ನೂರ ಒಂದು ಮಂದಿ ಹುಟ್ಟಿಲ್ಲ ಸಾವಿರದ ಏಳ್ನೂರು ಸಿದ್ಧರ ಅಮೋಘ ಸಿದ್ಧನ ಇತಿಹಾಸ ಹಿಂಗ ಸಾಗಿ ಬಂದದ.
ಹೌದು.
ಇನ್ನು ಬಾಳೇನು ಮಾತನಾಡಲಾರ್ದೆ ಯಾವ ಬಬಲಾದಿ ಸಿದ್ಧಗೊಂಡಗೌಡರ ಮಗಳ ತಾಯಿ ಕೊಂತಾದೇವಿ.
ಹಾ ಹೌದು.
ನನ್ನವ್ವ ನೋಡ್ರಿ, ಈಗ ನಮ್ಮ ಮೌದ್ಯಾರು ದ್ಯಾಮವ್ವನ ಜಾತ್ರೆಗೆ ಬಂದವರು.
ಬಂದಾರಲ್ರಿಪ್ಪ.
ಆದ್ರ ತಾಯಿ ಕೊಂತಾದೇವಿ ಅವಧೂತ ಸಿದ್ಧ ಬಿಳಿಯಾಣ ಸಿದ್ಧಗ ಊರೊಳಗೆ ಕಾರುಣ್ಯ ಕರಿದಿನ ಕರಿ ಹರಿದ ನ್ಯಾಯ ಸಂಬಂಧ ಒಳಗ ಇಬ್ಬರಿಗೆ ಬಂದ್ ಹತ್ತಿದ ಕಾಲಕ್ಕ ಬಿಳಿಯಾಣ ಸಿದ್ಧ ಬಂದ ಊರ ಒಳಗ ಕರಿ ಹರಿದ ಗುಂಡ ಹಾರಿಸಿ ಕೊಂತಾದೇವಿಗೆ ಆರ್ತಿಗೆ ತಗೊಂಡ ಬಾ ಅಂತೇಳಿ ಭೂತಾಳ ಸಿದ್ಧ ಹೇಳಿದ ಕಾಲಕ್ಕ ಆರ್ತಿಗೆ ತರ್ಲಾಕ ಹಿಂದೆ ಸರಿತಾಳ ಕೊಂತಾದೇವಿ.
ಹೌದು ಹೌದು. ಏನ್ ಹಾಕದ್ರಿಪ್ಪ? ಹೌದು. ಏನ್ ಹಾಕದ್ರಿ ಸರ ಮುಂದ? ಹಾ
ಯಾಕಂದ್ರೆ ಹೆಣ್ಣು ಮಕ್ಕಳಲ್ಲೆಲ್ಲ ಒಂದು ಭಾವ ಇರ್ತದ.
ಏನ್ ಭಾವ ಇರ್ತದ?
ಮನಿ ಹಿರಿಗೆ ಹಿರಿಯಾರಿಕೆ ಆಗಲಿ, ಊರು ಹಿರಿತನಾಗಲಿ, ದೊಡ್ಡವ್ರು ಮಾಡಿದ್ರೆ ಚಂದ, ನನ್ನ ಬಾವು ಮಾಡಿದ್ರೆ ಚಲೋ ಇತ್ತಂತ ಹೇಳಿ ಕೊಂತಾದೇವಿ ಆರ್ತಿಗೆ ತರ್ಲಾಕ ಹಿಂದೆ ಸರಿತಾಳ.
ಹಿಂದೆ ಜರಿತಾಳ ಕೊಂತಾವ ದೇವಿ. ಹೌದು.
ಅವಾಗ ಬಿಳಿಯಾನ ಸಿದ್ದಕ್ಕಿ ಹೇಳ್ತಾನ, ಯಾವಾಗ ನನ್ನ ಮಾತಿಗೆ ನೀ ಆರ್ತಿಗೆ ತರ್ಲಾಕ ಹಿಂದೆ ಸರಿದಿಯಲ್ಲ, ನಿನಗ ಗಂಡನ ಮನಿ ಒಳಗ ಜಾಗಿಲ್ಲ, ಹೋಗಿ ಬಿಡಿ ನಿನ್ನ ತವರು ಮನೆಗೆ ತಿಳಿದ.
ಏನತ್ತ? ಹೌದು. ನಡಿ. ಹೌದು
ಕೆಟ್ಟ ಕಾರುಣಿ ಕರಿದಿನ ನನ್ನವ್ವ ಕೊಂತಾದೇವಿ ಯಾವ ಪ್ರಕಾರ ಬಬಲಾದಿ ಸಿದ್ಧಗೊಂಡ ಗೌಡನ ಮನೆಗೆ ಹೋಗ್ತಾಳಂತಕ್ಕಂಥದ್ದು.
ಹೌದು. ಒಂದು ಪದ್ಯ ರೂಪದಲ್ಲಿ
ಯಾಕ ನಮ್ಮ ಕಮಿಟಿಯವ್ರು ಹೇಳ್ಯಾರ ಬಹಳ ಸಮಯ ಇಲ್ಲ, ಇದೇ ಐದು ನುಡಿ ಹಾಡಿ ಮುಂದೆ ಮಂಗಲ ಮಾಡೋ ತಿಳ್ಕೊಂಡು ಆ ಈ ಒಂದು ಐದು ನುಡಿ ಪದ್ಯವನ್ನು ಹಾಡ್ಯಳು.
ಹಾಡಿ ದೌಡ್ ಹಾಡ್ರಿ, ನಾನು ಕುಸ್ತಿ ಆಡಕ್ ಹೋಗ್ಬೇಕಲ್ಲಿ.
Hello hello.
ಕೊಟ್ಟಿದ್ದೀರಿ. ಪುಂಡ್ಲಿಕಣ್ಣದೊಂದು ಹೆಸರು ಕೊಡ್ರಿ.